ಸುಪ್ರಸಿದ್ಧ ತೋರ್ನಹಳ್ಳಿ ಶ್ರೀ ಸಫಲಮ್ಮದೇವಿ ಮತ್ತು ಶ್ರೀ ಭೀಮೇಶ್ವರ ಸ್ವಾಮಿ ಜಾತ್ರಾ ಮಹೋತ್ಸವವು ಪ್ರತಿ ವರ್ಷದಂತೆ ಈ ವರ್ಷವೂ ಬಹಳ ಅದ್ದೂರಿಯಾಗಿ ನಡೆಯುತ್ತಿದ್ದು, ಈ ಜಾತ್ರೆಯಲ್ಲಿ ರಾಜ್ಯಾದ್ಯಂತ ಹಳ್ಳಿಕಾರ್ ತಳಿಯ ರಾಸುಗಳನ್ನು ಪ್ರದರ್ಶಿಸಲು ಬರುವುದು ವಿಶೇಷ. ಅದರಂತೆ ಯಡಿಯೂರಿನ ಸುಶಾಂತ್ ಗೌಡ ಅವರು ಮೊದಲನೇ ಬಾರಿಗೆ ಇತಿಹಾಸ ಪ್ರಸಿದ್ಧ ತೋರ್ನಹಳ್ಳಿ ಶ್ರೀ ಸಫಲಮ್ಮದೇವಿ ಭಾರಿ ದನಗಳ ಜಾತ್ರೆಗೆ ಬಂದು ಜಾತ್ರೆ ವೀಕ್ಷಿಸಿ ಮಾಲೂರಿನ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ ಅವರಿಂದ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರ ರೂಗಳ ದಾಖಲೆ ಬೆಲೆಗೆ ಎರಡು ಹಲ್ಲಿನ ಹಳ್ಳಿಕಾರ್ ತಳಿಯ ರಾಸುಗಳನ್ನು ಖರೀದಿಸಿದರು.
ನಮ್ದು ಎರಡಲ್ಲಿ ಎತ್ತಿದು. ಈ ಎರಡಲ್ಲಿ ಎತ್ನ ಹತ್ತು ಲಕ್ಷ ಇಪ್ಪತ್ತೈದು ಸಾವಿರಗೆ ನಿಮ್ಮ ಸಮ್ಮುಖದಲ್ಲಿ ಸುಶಾಂತ್ ಅವ್ರಿಗೆ, ಯಡಿಯೂರವ್ರಿಗೆ ಎತ್ತು ಕೊಟ್ಟಿದ್ದೀವಿ.
ನೋಡಿ ಇವರು.
ವ್ಯಾಪಾರ ಮಾಡಿದ್ವಿ. ಹತ್ತು ಲಕ್ಷ ಕೊಟ್ಟಿದ್ದಾರೆ, ಇಪ್ಪತ್ತೈದು ಸಾವಿರ ಫೋನ್ ಪೇ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮ್ಮ ಸಮ್ಮುಖದಲ್ಲಿ ನಡೆದಿದೆ. ಖುಷಿಯಾಗಿ ಸುಶಾಂತ್ ಗೌಡರಿಗೆ ಎತ್ತು ಕೊಟ್ಟಿದ್ದೀವಿ, ಯಡಿಯೂರವ್ರಿಗೆ.
ಈ ವೇಳೆ ಮಾತನಾಡಿದ ಸುಶಾಂತ್ ಅವರು, ಪ್ರಥಮ ಬಾರಿಗೆ ಈ ಜಾತ್ರೆಗೆ ಬಂದಿದ್ದು, ಮೊದಲಿನಿಂದಲೂ ಹಳ್ಳಿಕಾರ್ ತಳಿಯ ಎತ್ತುಗಳನ್ನು ಕಟ್ಟುತ್ತಿದ್ದು, ಈ ಬಾರಿ ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರಕ್ಕೆ ಕ್ಷೇತ್ರನಹಳ್ಳಿ ವೆಂಕಟೇಶ್ ಗೌಡ ಅವರಿಂದ ಈ ರಾಸುಗಳನ್ನು ಖರೀದಿಸಿದ್ದೇನೆ. ಇನ್ನೂ ಈ ಜಾತ್ರೆಗೆ ಬಂದಿರುವುದು ಸಂತಸವಾಗಿದೆ ಎಂದರು.
ನಮಸ್ಕಾರ, ಸುಶಾಂತ್ ಅಂತ ಹಿಡಗೂರಿಂದ. ಸಪ್ಲಮ್ಮ ಜಾತ್ರೆಯಲ್ಲಿ ವೆಂಕಟೇಶ್ ಅವ್ರ ದೋಣಿಯಿಂದ ಎರಡಲ್ಲಿ ಕರನ ಹತ್ತು ಲಕ್ಷದ ಇಪ್ಪತ್ತೈದು ಸಾವಿರ ತಗೊಂಡಿದೀವಿ. ಮುಂದಕ್ಕೆ ನಮ್ದು ಯಡಿಯೂರು ಜಾತ್ರೆ ಇದೆ, ಅಲ್ಲಿಗೆ ಜಾತ್ರೆ ಮಾಡೋದಕ್ಕೆ ಎತ್ತುಗಳು ತಗೊಂಡಿದ್ದೀವಿ. ಕಟ್ತಾ ಇದೀವಿ ನಾವು. ನಾಲ್ಕು ವರ್ಷದಿಂದ ಕಟ್ತಾ ಇದ್ದೋ, ಈ ಸಲ ತಗೊಳ್ಳೋಣ ಅಂತ ಆಸೆ ಪಟ್ಟು ಬಂತು. ಇವಾಗ ಮೂರ್ ಜೊತೆಗಿದಾವೆ ಮನೆಯಲ್ಲಿ, ಆರದ್ದು ಕಡೆ ಮತ್ತೆ ಇವು ಮೂರ್ ಜೊತೆ ಇದೆ.
ತೊರ್ನಹಳ್ಳಿ ಕ್ಷೇತ್ರದಲ್ಲಿ ಮೊದಲನೇ ಟೈಮ್ ನೀವು ಬರ್ತಡೇ ಮಾಡ್ತಾ ಇರೋದು?
ಹೌದು ಹೌದು, ಇದು ಮೊದಲನೇ ಸಲ ಬಂದಿರೋ ಸಪ್ಲಮ್ಮ ಜಾತ್ರೆ. ಈ ಸಲ ಮುಂದಕ್ಕೆಲ್ಲ ಬಂದು ಮಾಡ್ತಾ ಇರೋದು ನಮಗೂ ಖುಷಿ ತರುತ್ತೆ. ದೇವರ ಆಶೀರ್ವಾದದಿಂದ ಮುಂದಕ್ಕೂ ಸಲ ಬಂದ್ರು ನಾವು ತಗೋಣ ಅಂತ.